ಓಕೆ, ಇನ್ನು ನಿನ್ನೆ ಎಲ್ಲರಿಗೂ ತುಂಬ ನಗೆಹನಿ ಮೂಡಿಸಿದಂಥ ಸ್ಟೇಟ್ಮೆಂಟ್ ಅಂದರೆ, ನಾನೇನೋ ಆಡ್ತಾರೆ ಅಂತ ಅಂದ್ಕೊಂಡಿದ್ದೆ ನನ್ನ ಹಸ್ಬೆಂಡು, ಬಟ್ ಅಲ್ಲೋಗಿ ಬಿನ್ ಬ್ಯಾಗ್ ಮೇಲೆ ಕೂತ್ಕೊಂಡು ಅಲ್ಲಿ ಮಾತಾಡೋದ್ಕಿಂತ ಮನೇಲೇ ಕೂರಿಸ್ಕೊಂತಿದ್ದೆ ಅಂತ ನಿಮ್ಮ ವೈಫ್ ಹೇಳ್ತಾ ಇದ್ರು. ಇದ್ರ ಬಗ್ಗೆ ಏನಂತೀರಾ?
ಇಲ್ಲ, ಆ್ಯಕ್ಚುಲಿ ಅವಳು ಯಾವುದೋ ಒಂದು ಎಪಿಸೋಡ್ ನೋಡ್ಬಿಟ್ಟಿದ್ದಾಳೆ, ಪೂರ ನೋಡಿದ್ರೆ ಈ ಮಾತು ಹೇಳ್ತಾ ಇರಲಿಲ್ಲ. ಆ್ಯಕ್ಚುಲಿ ನಮ್ಮನ್ನು ಕರ್ಕೊಂಬಂದಿದ್ದೆ ಬೀನ್ ಬ್ಯಾಗ್ ಅಲ್ವಾ ಮೇಡಮ್? ಅಣ್ಣನೇ ಹೇಳಿದ್ರಲ್ಲ, ಎಲ್ಲ ಗುದ್ದಾಡ್ಕೊಂಬಂದರೆ ಅವರು ಬೀನ್ ಬ್ಯಾಗಲ್ಲೇ ತೆವಳ್ಕೊಂಡು ತೆವಳ್ಕೊಂಡು ತೆವಳ್ಕೊ ಬಂದರು ಅಂತ. ತೆವಳ್ಕೊಂಡು ಬಂದ್ವಾ, ಏನು ಮಾಡಿದ್ವಾ, ಫಿನಾಲೆಗೆ ಬಂದ್ವಲ್ಲ ಮೇಡಮ್, ಅಷ್ಟೇ.
ಓಕೆ, ಸೊ ಇನ್ನು ವರ್ತೂರ್ ಸಂತೋಷ್ ನಿಮ್ಮ ತುಂಬ ಆಪ್ತರು, ನಿಮ್ಮ ಗೆಳೆತನದ ಬಗ್ಗೆ ಒಂದಿಷ್ಟು ಶೇರ್ ಮಾಡ್ಕೊಳ್ಳೋದಾದ್ರೆ.
ಮೇಡಮ್ ತುಂಬ ಅದ್ಭುತವಾದ ಮನುಷ್ಯ ಮೇಡಮ್. ಆ ಮನೇಲಿ ಕರ್ಣ ಮೇಡಮ್ ತುಂಬ ಒಳ್ಳೆ ಮನುಷ್ಯ. ಆಮೇಲೆ ನನಗೆ ತುಂಬ ಸಪೋರ್ಟಿವ್. ಯಾರು ಏನೇ ಮಾಡಿದ್ರು ನನಗೆ ಬೇಜಾರು ಮಾಡ್ಕೋತಾ ಇರಲಿಲ್ಲ. ನನ್ನ ಯಾರೇನಾದ್ರು ಅಂದರೆ ತುಂಬ ಬೇಜಾರು ಮಾಡ್ಕೊಂಬಿಡೋರು ಅವರು. ನನ್ನ ಕಳಪೆಯಾಗಿ ಒಳಗೆ ಕಳಿಸ್ದಾಗ ಅವರು ತುಂಬ ರೇಗಾಡ್ಬಿಟ್ರು ಎಲ್ಲರ ಜೊತೆನೂ. ಅವ್ರ ಕಳಪೆಗೆ ಹೋದಾಗ ನಾನು ಎಲ್ಲರ ಜೊತೆ ರೇಗಾಡ್ಬಿಟ್ಟೆ. ನನ್ನನ್ನು ಅವ್ರು ಬಿಡ್ತಾ ಇರಲಿಲ್ಲ, ಅವರು ನಾನು ಬಿಡ್ತಾ ಇರಲಿಲ್ಲ. ತುಂಬ ಸ್ಟ್ರಾಂಗ್ ಆಗಿತ್ತು ಮೇಡಮ್. ಇಬ್ಬರ ಜೊತೆಲಿ ಹತ್ತಿದ್ದೀವಿ, ನಕ್ಕಿದ್ದೀವಿ, ಎಲ್ಲರ ಬಗ್ಗೆನೂ ಮಾತಾಡಿದ್ದೀನಿ, ಅದನ್ನು ಹೇಳ್ಬಿಟ್ಟು ಮಾತಾಡಿದ್ದೀನಿ. ಹೌದು, ನಿನ್ನ ಬಗ್ಗೆನೂ ಮಾತಾಡಿದೆ, ಹ್ಞೂ ಹೌದು, ಹೌದಾ?
ಇನ್ನು ಅದ್ರ ಬಗ್ಗೆ ಬರೋದಾದ್ರೆ, ತುಂಬಾ ಮನೆಯಲ್ಲಿ ಬ್ರೈನಿ ಪ್ಲಾನಿಂಗ್ ಹೆಂಗ್ ಮಾಡ್ತೀರೋ ಒಂದೊಂದ್ಸತಿ ಅದೇ ಥರ ಆಗೋದು ತುಂಬಾನೇ ಶಾಕು. ಸೈಡಲ್ಲೇ ಕುತ್ಕೊಂಡು ಇವ್ರಿಗೆ ಇಲ್ಲಿ ಹಿಂಗೆ ಮಾಡಿದ್ರೆ ಅವರಲ್ಲಿ ಎದಳ್ತಾರೆ, ಅವ್ರು ಸೈಲೆಂಟ್ ಆಗಿರ್ಸ್ಬೇಕಂದ್ರೆ ಹಿಂಗೆ ಮಾಡಬೇಕು, ನೀಟಾಗಿ ಒಂದು ಪ್ಲ್ಯಾನ್ ಮಾಡ್ತಾ ಇದ್ದಿದ್ದು ನೀವು. ಸೊ ಇದ್ರ ಬಗ್ಗೆ ನಿಮಗೆ ಏನು ಅನ್ಸುತ್ತೆ? ನೀವು ಮುಂಚೆಯಿಂದನೂ ಹಿಂಗ ಅಥವಾ ಬಿಗ್ ಬಾಸ್ ಮನೆಗೆ ಹೋದ್ಮೇಲೆ ಹಿಂಗ?
ಇಲ್ಲ ಮೇಡಮ್, ಅದು ಸ್ಟ್ರಾಟಜಿ, ಅದು ನಮ್ಮ ಒಂದು Game plan.
Game plan.
ಅಂದರೆ ಯಾರನ್ನೂ ಸುಮ್ಮನೆ ಬಿಡಬಾರ್ದು, ಕೆಣಕ್ತಾ ಇರ್ಬೇಕು ಅವ್ರನ್ನ. ಕೆಣಕಕ್ಕೆ ಏನೇನು ಮಾಡ್ಬೋದು ಎಲ್ಲ ಮಾಡಿದೆ ಮೇಡಮ್. ಅದು ತುಂಬ ಫನ್ ಆಗೋಯ್ತು, ಕಾಮಿಡಿ ಆಗೋಯ್ತು, ಅದು ಟ್ವಿಸ್ಟ್ ಅನ್ನಿಸ್ತು, ಹೇಯ್ ಚೆನ್ನಾಗಿ ಆಡ್ತವನೇ ಅನ್ನಿಸ್ತು, ನನಗೂ ಥ್ರಿಲ್ ಬರೋಕ್ಕೆ ಸ್ಟಾರ್ಟ್ ಆಯಿತು. ಅದನ್ನು ಒಂದು ಸ್ವಲ್ಪ ಜಾಸ್ತಿ ಮಾಡ್ಕೊಂಡು ಆಮೇಲೆ ಕೊನೆಗೆ ಹೋಯ್ತಾ ಹೋಯ್ತು ಏನು ಮಾಡಿದೆ ಗೊತ್ತಾ, ಇವ್ರು ಯಾವಾಗ ಹಂಗೆ ಅಂದ್ರಲ್ಲ, ಸುದೀಪಣ್ಣ ಅಂತ ಒಂದು ಮಾತು ಹೇಳಿದ್ರು, ಅಣ್ಣ ಎಲ್ಲರೂ ಫೇಕ್ ಫೇಕ್ ಅಂತವ್ರಣ್ಣ ಅಂತ. ಎಲ್ಲರೂ ಅಂದಮೇಲೆ ನೀವು ಅದನ್ನೇ ಮಾಡಿರಿ, ಯಾಕೆ ತಲೆ ಕೆಡ್ಸ್ಕೊತೀರ ಅಂದರು. ಅಣ್ಣ ಗ್ರೀನ್ ಸಿಗ್ನಲ್ ಕೊಟ್ಟ ಮೇಲೆ ಬಸ್ಸು 150 ಕಿಲೋಮೀಟ್ರ್ ಸ್ಪೀಡಲ್ಲಿ ಓಡ್ಸೋಕ್ಕೆ ಸ್ಟಾರ್ಟ್ ಮಾಡಿದೆ, ಇನ್ನೂ ಜಾಸ್ತಿ ಮಾಡಿದೆ, ಅದು ಇನ್ನೂ ಫನ್ ಜಾಸ್ತಿ ಆಯಿತು, ತುಂಬ ಖುಷಿ ಆಯಿತು. Bean bag bean bag bean bag ಅಂತಲೇ ಒಂದು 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 ದೊಡ್ಡ ಇದೇ ಆಗೋಯ್ತು, ಹಿಸ್ಟ್ರಿ ಆಗೋಯ್ತು ಬೀನ್ ಬ್ಯಾಗ್ದು. ಆಗ ಬೀನ್ ಬ್ಯಾಗ್ಗೂ ನಮಗೂ ಒಂದು ಬಾಂಧವ್ಯತೆ ಬೆಳೀತು. ಎರಡು ಬೀನ್ ಬ್ಯಾಗು ಒಂದನ್ನೊಂದು ಬಿಟ್ಟು ಹೇಗಿರ್ತಾ ಇರಲಿಲ್ವ, ಸಂತು ಅಣ್ಣನೂ ನಾನು ಹಾಗೇನೆ, ಒಬ್ರನ್ನೊಬ್ರು ಬಿಟ್ಟಿರ್ತಾ ಇರಲಿಲ್ಲ, ಒಂದು ದೋಸ್ತಿನೇ ಹಾಗೆ.
ಓಕೆ, ಇನ್ನು ತುಕಾಲಿ ಅವರೇ, ಈ ಒಂದು ಮನೆಯಲ್ಲಿ ಯಾರ ಜೊತೆ ನೀವು ಆಚೆ ಬಂದ್ಮೇಲೆ ಕಾಂಟ್ಯಾಕ್ಟ್ ಇಟ್ಕೊಳ್ಳೋಕೆ ಇಷ್ಟಪಡೋದಿಲ್ಲ?
ಮೇಡಮ್ ಎಲ್ಲರ ಜೊತೆನೂ ಇಷ್ಟಪಡ್ತೀನಿ ಮೇಡಮ್. ಅಲ್ಲಿ ಅಂದಿರ್ತೀವಿ, ಇಲ್ಲಿ ಅದನ್ನು ಸಾಧಿಸೋಕ್ಕಾಗಲ್ಲ ಮೇಡಮ್. ಯಾಕೆಂದರೆ ಒಂದೊಂದು ಒಂದೊಂದು ಮುತ್ತುಗಳು ಮೇಡಮ್. ದೇವರಣೆ ನನಗೆ ಸಿಕ್ಕಿದಂಥ ಅಷ್ಟು ಜನನು ಸಿಕ್ಕಾಪಟ್ಟೆ ಸ್ಪೋರ್ಟಿವ್ ಆಗಿ ತೊಗೊಂಡಿದ್ದಾರೆ.
ನೀವು ಜಾಸ್ತಿ ಜಗಳ ಆಡ್ತಿದ್ದಿದ್ದು ಅಂದರೆ ಸಂಗೀತ ಅವ್ರ ಹತ್ರ. ಒಂದು ಸತಿ ಪ್ಯಾಚಪ್ ಆಗ್ತೀರಾ, ರೆಡ್ ರೋಸ್ ಕೊಟ್ಟು ತುಂಬ ಫ್ರೆಂಡ್ಸ್ ಆಗ್ತೀರಾ, ಆಮೇಲೆ ಮತ್ತೆ ಆ ಸ್ಥಾನಗಳು ಕೊಡೋ ಟೈಮಲ್ಲಿ ನೀವು ಜಗಳ ಆಡ್ಬಿಡ್ತೀರಾ. ಸೊ ಇದ್ರ ಬಗ್ಗೆ, ಫ್ರೆಂಡ್ಶಿಪ್ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ನಿಮ್ಮದು ಸಂಗೀತ ಅದು?
Madam, good girl madam, strong lady. ಆ ಮನೇಲಿ ಸಿಕ್ಕಾಪಟ್ಟೆ ಫೈಟ್ ಮಾಡಿದ್ದಾರೆ, ಎಲ್ಲರನ್ನ ಎದುರಿಸಿದ್ದಾರೆ, ಹತ್ತಿದ್ದಾರೆ, ನಕ್ಕಿದ್ದಾರೆ. ನಾನು ಅವ್ರು ಗೆಲ್ಲಬೇಕು ಅಂತ ಆಸೆ ಪಟ್ಟವನಲ್ಲಿ ನಾನು ಒಬ್ಬ. ಆಮೇಲೆ ತುಂಬ ಒಳ್ಳೆ ವ್ಯಕ್ತಿ ಆ ಅಮ್ಮ. ಎಲ್ಲೋ ಒಂದು ಕಡೆ ಪ್ರೈಸು ಬರದಿದ್ದಾಗ ನನಗೂ ಬೇಸರ ಆಯಿತು, ಅಯ್ಯಯ್ಯೋ ಎಂಥ ವ್ಯಕ್ತಿ, ಎಲ್ಲೋ ಒಂದು ಕಡೆ ಇರಬೇಕಾಗಿತ್ತು ಅಂತ ಅನ್ನಿಸ್ತು ನನಗೆ. ಆ್ಯಕ್ಚುಲಿ ಒಂದು ವರ್ತೂರು ಸಂತೋಷಣ ಇರಬೇಕಾಗಿತ್ತು ಅಂತ ಅನ್ನಿಸ್ತು. ಅದಾದಮೇಲೆ ವಿನಯ್ ಆ ಪ್ಲೇಸಲ್ಲಿ ಇರಬೇಕು ಅಂತ ಅನ್ನಿಸ್ತು. ಆಮೇಲೆ ಕಾರ್ತಿಕ್ಕು ನನಗೆ ಗೊತ್ತಿತ್ತು, ಕಾರ್ತಿಕ್ ಒಂದು ಟಾಪ್ 5 ಇರ್ತಾನೆ, ಟಾಪ್ 4 ಇರ್ತಾನೆ ಅಂತ ಗೊತ್ತಿತ್ತು. ಆಮೇಲೆ ಅವನು ಟಾಪ್ 1ಕ್ಕೆ ಬಂದಿದ್ದು ಭಾರಿ ಖುಷಿ ಆಯ್ತು ನನಗೆ.
ನಿಮಗೆ ಜೆನ್ಯೂನ್ ಆಗಿ ಯಾರು ವಿನ್ ಆಗಬೇಕಾಗಿತ್ತು ವರ್ತೂರ್ ಸಂತೋಷ್ ಅವ್ರನ್ನ ಬಿಟ್ಟು?
ಅವನೇ ಮೇಡಮ್, ಕಾರ್ತಿಕ್ಕೆ.
ಹಾಂ, ಓಕೆ.
ಕಾರ್ತಿಕ್, ಯಾಕೆಂದರೆ ಅವನು ನಾನು ಭಾರಿ ಹೇಳ್ತಾಯಿದ್ದೆ. ಅದು ಬಿಟ್ಟರೆ ನಾನು ಟಾಪ್ ಫಿನಾಲಲ್ಲಿ ನೋಡಬೇಕು ಅಂದ್ಕೊಂಡಿದ್ದೆ ಕಾರ್ತಿಕ್ ಮತ್ತು ಸಂಗೀತನ. ಅವರಿಬ್ಬರು ನನಗೆ ಯಾಕೆ ಹೀರೋ ಹೀರೋಯಿನ್ ಥರನೇ ಕಾಣ್ತಾಯಿದ್ರು ನನಗೆ ಆ್ಯಕ್ಚುಲಿ ಆ ಮನೇಲಿ. ಅವರಿಬ್ಬರಲ್ಲಿ ಯಾರೊಬ್ರು ಇರ್ತಾರೆ ಅಂದ್ಕೊಂಡೆ. ಬಟ್ ವಿನಯ್ ಥರ್ಡ್ ಪ್ಲೇಸಲ್ಲಿ ಗ್ಯಾರಂಟಿ ಇರ್ತಾರೆ ಅಂತ ಅಂದ್ಕೊಂಡಿದ್ದೆ.
ಹ್ಮ್ ಹ್ಮ್
ನಮ್ಮ ಅಣ್ಣನೂ ಅಲ್ಲೇ ಇರ್ತಾರೆ ಅಂದ್ಕೊಂಡೆ, ನಮ್ಮ ವರ್ತೂರಣ್ಣನೂ. ಬಟ್ ಎಲ್ಲ ಉಲ್ಟಾಯ್ತು ಮೇಡಮ್. ಅದೇ ಹೇಳಿಲ್ವಾ, ತಾನೊಂದು ಬಗೆದರೆ ದೈವ ಒಂದು ಬಗೆಯುವುದು ಅಂತ.
ಹ್ಮ್ ಹ್ಮ್.
ಯಾರಿಗೇನಾಗುತ್ತೆ ಅಂತ ಯಾರಿಗೆ ಗೊತ್ತು ಮೇಡಮ್.
ಯಾರು ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ ಮನೆಯಲ್ಲಿ?
Favourite contestant <laughs> Varthur Santosh ಅವರು ಫೇವ್ರೇಟ್ ಕಂಟೆಸ್ಟೆಂಟ್ ಅಂದ್ರೆ ನಾನು ಹೆಂಗೆ ಹೇಳಲಿ, ಒಬ್ರಿಗೆ ಹೇಳೋಕ್ಕಾಗಲ್ಲ ಎಲ್ಲರೂ.
Varthur Santosh ಬಿಟ್ಟು.
ಯಾಕೆಂದರೆ ನನ್ನ ಕಾಮಿಡಿಗೆ ಎಲ್ಲರೂ ತುಂಬ ಸಪೋರ್ಟ್ ಮಾಡಿದ್ದಾರೆ, ಒಬ್ಬ ಇಬ್ಬ ಅಂತಲ್ಲ. ಸಿರಿ ಮೇಡಮ್ ಆಗಿರ್ಬೋದು, ಭಾಗ್ಯಶ್ರೀ ಮೇಡಮ್ ಆಗಿರ್ಬೋದು, ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡಿದ್ದಾರೆ. ಆಮೇಲೆ ಇಶಾನಿ, ಅರ್ಲಿ ಡೇಸಲ್ಲಿ ಮೈಕಲ್ ಸಿಕ್ಕಾಪಟ್ಟೆ ಸ್ಪೋರ್ಟಿವ್ ನನಗೆ. ಒಳ್ಳೆ ಸ್ಪೋರ್ಟ್ಸ್ಮನ್ಶಿಪ್ ಅಯ್ಯಪ್ಪಂದು. ಅಯ್ಯಪ್ಪ ಮಾಡಿರೋ ಸಪೋರ್ಟ್ ಮರಿಬಾರ್ದು. ಆಗಿರೋ ಬ್ಯಾಲೆನ್ಸಿಂಗ್ ಮಾತುಗಳು ತುಂಬ ಇದ್ದಾವೆ. ಬಟ್ ಇಲ್ಲಿ ನೆನ್ಕೋಬೇಕಾಗಿರೋದೇನೆಂದ್ರೆ ಅಲ್ಲಿ ಪಾಸಿಟಿವ್ ಮೈಂಡ್ ಅಷ್ಟೇ ನೆನಪಿಸ್ಕೋಬೇಕು ನಾವು. ಈಗ ನೆಕ್ಸ್ಟು ಗೇಮ್ ಇದ್ದಿದ್ರೆ ನೆಗೆಟಿವ್ ಮಾತಾಡ್ಬೋದಾಗಿತ್ತು, ಬಟ್ ಗೇಮ್ ಇಲ್ಲ ಇನ್ನು. ಇರೋದಷ್ಟೇ ಬಾಂಡಿಂಗ್ ಅಷ್ಟೇ, ಫ್ರೆಂಡ್ಶಿಪ್ ಅಷ್ಟೇ ಇರೋದು. ತುಂಬ ವಿನಯ್ is good person. ಅವನು ತುಂಬ ಅಗ್ರೆಷನ್ ಥರ ಕಾಣ್ತಾರೆ ಹೊರಗಡೆ, ಹಂಗಲ್ಲ, ಒಳ್ಳೆ ಕಾಮಿಡಿ ಮ್ಯಾನ್ ಅದು, ಒಳ್ಳೆ ಮನುಷ್ಯ, ಹಾರ್ಟ್ಲಿ ಸಿಕ್ಕಾಪಟ್ಟೆ ಹಾರ್ಟ್ಲಿ ಒಳ್ಳೆ ಮನುಷ್ಯ. ಆಮೇಲೆ ಪ್ರತಾಪ್ ಅವ್ರನ್ನ ನಾನು ಅರ್ಥನೇ ಮಾಡ್ಕೊಳಕ್ಕಾಗಲಿಲ್ಲ.